Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. bhavya gowda ಮೇಲೆ ಸ್ಟೇ ಆರ್ಡರ್ ಬಂದಿದೆ. ಸೊ bhavya gowda ಅವರು ಇನ್ನು ಕನ್ನಡ ಇಂಡಸ್ಟ್ರಿಲಿ ಬ್ಯಾನ್ ಆಗಿಬಿಟ್ಟಿದ್ದಾರೆ, ಸೀರಿಯಲ್ಗಳನ್ನು ಮಾಡಲ್ಲ, ಇದನ್ನು ಮಾಡೋದಿಲ್ಲ, ಫುಲ್ ಬ್ಯಾನ್ ಮಾಡಿದ್ದಾರೆ ಅನ್ನೋದು ಕೆಲವೊಂದು ನ್ಯೂಸ್ಗಳು ಹರಿದಾಡ್ತಾ ಇತ್ತು. ಜೊತೆಗೆ ಕನ್ನಡ ಸೀರಿಯಲ್ ಹದಿನಾರನೇ ತಾರೀಕು ಪ್ರಸಾರ ಆಗಬೇಕಾಗಿತ್ತು, ಸೊ ಪ್ರಸಾರ ಆಗಲಿಲ್ಲ. ಅದಕ್ಕೆ ಮೇನ್ ಕಾರಣ ಬಂದ್ಬಿಟ್ಟು bhavya gowda ಅನ್ನೋದು ಎಲ್ಲ ಕಡೆ ಹಬ್ಬಿದಂತಹ ಸುದ್ದಿ. ಸೊ ಇಲ್ಲಿ ಎಲ್ಲರಿಗೂ ಒಂದು ಕನ್ಫ್ಯೂಷನ್ಸು, ಇಲ್ಲಿ ಸುಳ್ಳು ಸುದ್ದಿ ಹಬ್ಸಿದಾರೋ ಅಥವಾ ಇದು ನಿಜವಾಗ್ಲೂ ನಡೆದಿರೋವಂಥದ್ದ ಅಥವಾ ಅವ್ರ ಮಧ್ಯೆ ಏನು ನಡೆದಿದೆಯೋ ಏನೋ, ಬಟ್ ಇಲ್ಲಿ ಹಬ್ಬಿಸ್ತಾ ಇರೋದು ವಿಷಯ ಈ ರೀತಿ ಹಬ್ಬಿಸ್ತಾ ಇದ್ದಾರಾ ಅನ್ನೋ ಎಲ್ಲ ಗೊಂದಲಗಳ ಮಧ್ಯೆ ನಾವು ಸಿಕ್ಕಾಕೊಂಡಿದ್ವಿ. ಭವ್ಯ ಗೌಡರು ತಪ್ಪು ಮಾಡೇ ಇದ್ದಾರೆ, ಭವ್ಯ ಗೌಡದೇ ಮೇನ್ ತಪ್ಪು. ಅವ್ರಿಗೆ ಅಹಂಕಾರ ಇದೆ, ದುರಹಂಕಾರ ಇದೆ, ದುಡ್ಡಿನ ಆಸೆಗೋಸ್ಕರ ಇಲ್ಲಿ ಅಗ್ರಿಮೆಂಟ್ ಮಾಡಿಕೊಂಡು ಬೇರೊಂದು ಚಾನಲಲ್ಲಿ ಕೆಲಸ ಮಾಡಿದ್ರು. ಇಷ್ಟೆಲ್ಲ ತಪ್ಪುಗಳು ಭವ್ಯ ಗೌಡ ಅವರ ಮೇಲೆ ಹೇರ್ತಾ ಇದ್ರು. ವಿಡಿಯೋಸ್ಗಳು ಒಂದರಿಂದ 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 ಬರ್ತಾ ಇತ್ತು. ಬೇರೆ ಕನ್ನಡ ಸೀರಿಯಲ್ಗೆ ಬೇರೆ ಹೀರೋಯಿನ್ನ ತಂದಿದ್ದಾರೆ ಅಂತೆ, ಕ ಭವ್ಯ ಗೌಡ ಅವರು ಕ್ಯಾನ್ಸಲ್ ಆಗಿದಾರಂತೆ, ಇದೆಲ್ಲದೂ ನಡೀತಾ ಇತ್ತು. ಇದು ನಿಜವಾಗ್ಲೂ ಸತ್ಯ ಕಥೆ ಇದೆಯಾ? ಇಲ್ಲಿ ಅಗ್ರಿಮೆಂಟ್ ಅನ್ನೋದು ನಿಜವಾಗ್ಲೂ ಇದೆಯಾ ಬಿಗ್ ಬಾಸಲ್ಲಿ ಅಂತ ಎಲ್ಲ ಕನ್ಫ್ಯೂಷನ್ಸ್ ಕೆಳಗೆ ನಿನ್ನೆ ಒಂದು ಪ್ರಥಮ್ ಅವರು, ನಿಮ್ಮೆಲ್ರಿಗೂ ಗೊತ್ತು, biggboss ಒಳ್ಳೆ ಹುಡುಗ ಪ್ರಥಮ್ ಅವರು ವಿನ್ ಆದಂಥವ್ರು. biggboss ಏಯ್ಟ್ ಅನ್ಸುತ್ತೆ, ಏಯ್ಟು ನೈನಲ್ಲೋ ಅವರು ವಿನ್ ಆಗಿದ್ದು ಪ್ರಥಮು. ಸೊ ಅವರೇನೆ ಸ್ವತಃ ಮಾತಾಡ್ತಾರೆ ಈ ವಿಷಯದ ಬಗ್ಗೆ, ಕ್ಲಾರಿಟಿನೂ ಕೂಡ ಕೊಡ್ತಾರೆ. ಅದ್ರ ಬಗ್ಗೆ ನಾನು ನಿಮಗೆ ಹೇಳೋಣ ಅಂತೇಳಿ, ಈ ಯಾರ್ದು ತಪ್ಪಿದೆ, ಭವ್ಯ ಗೌಡವ್ರದ್ದು ನಿಜವಾಗ್ಲೂ ತಪ್ಪಿದೆಯೋ ಅಥವಾ ಸುಳ್ಳು ಸುದ್ದಿನೋ ಅಂತೇಳಿ ಮಾತನಾಡೋಣ. ಮೊದಲನೇದಾಗಿ ಎಲ್ಲರೂ ಒಂದು ತಪ್ಪುಗಳನ್ನ ಹೇರ್ತಾ ಹೋದ್ರೆ ಹೆಣ್ ಹೆಣ್ಣು ಮಗಳು ಏ ಏನು ಮಾಡ್ಬೇಕು ಹೇಳಿ, ಆಯಿತಾ? ಒಂದರಿಂದ ಒಂದರಿಂದ ಸುದ್ದಿ ಸುದ್ದಿಗಳು ಬರ್ತಾ ಇದ್ರೆ ನಿಜವಾಗ್ಲೂ ಅವ್ರನ್ನ ಕುಗ್ಸೋಂಥ ಪ್ರಯತ್ನ ಆಗುತ್ತೆ. ಜೊತೆಗೆ ರಿಲೀಫ್ ಅಂತಂದರೆ ಈಗ ಸ್ವಲ್ಪ ರಿಲೀಫ್ ಆಗಿದಾರೇನೋ, ಏನೋ ಒಂದು ಸಮಸ್ಯೆಯಿಂದ ರಿಲೀಫ್ ಆಗಿದಾರೇನೋ ಅಂತ ಅನ್ಸಿದ್ದಂದರೆ ನಮಗೆ ನಿನ್ನೆ ಇನ್ಸ್ಟಾಗ್ರಾಮಲ್ಲಿ ನಮ್ಮ ಭವ್ಯ ಗೌಡರ ಒಂದು ಫೋಟೋನ ನೋಡಿ, ರೀಲ್ಸ್ನ ನೋಡಿ ಖುಷಿ ಆಯ್ತು. ಸದ್ಯ ಮತ್ತೆ ಎಲ್ಲ ಒಂದು ಗೊಂದಲಗಳಿಂದ ಮತ್ತೆ ವಾಪಸ್ ಬಂದಿದ್ದಾರೆ ನಮ್ಮ ಭವ್ಯ ಗೌಡವರು, ರಿಲೀಫಲ್ಲಿದ್ದಾರೆ, ಏನು ಸಮಸ್ಯೆ ಇಲ್ಲ, ಮುಂದಕ್ಕೆ ಸಮಸ್ಯೆ ಸರಿ ಹೋಗುವಂಥದ್ದಲ್ಲಿದೆ ಏನೋ, ಮತ್ತೆ ಆ್ಯಕ್ಟಿವ್ ಆಗಿರೋದ್ರಿಂದ ಇನ್ಸ್ಟಾಗ್ರಾಮಲ್ಲಿ ಪ್ರತ್ಯಕ್ಷ ಆಗಿರೋದ್ರಿಂದ ಸೊ ಏನು ಸಮಸ್ಯೆ ಇಲ್ಲ ಅಂತ ಅನ್ನೋದು ಕೂಡ ಕಾಣಿಸ್ಕೊತಾ ಇದೆ. ನಮ್ಮ ಭವ್ಯ ಗೌಡ ಸ್ವಲ್ಪ ರಿಲೀಫ್ ಆಗಿ ಕಾಣಿಸ್ತಾ ಇದ್ದಾರೆ. ಇಲ್ಲಿ ಏನಿದು ಅಗ್ರಿಮೆಂಟ್ ಏನು biggboss ಮತ್ತೆ biggboss ಕಂಟೆಸ್ಟೆಂಟ್ಗಳ ಮಧ್ಯೆ ಏನು ಅಗ್ರಿಮೆಂಟ್ ಇರುತ್ತೆ, ಅಗ್ರಿಮೆಂಟ್ಗಳಿಗೂ ಈ ಕನ್ನಡ ಸೀರಿಯಲ್ಗೂ ಏನು ಸಂಬಂಧ ಅನ್ನೋದನ್ನ ನೋಡೋದಾದ್ರೆ, biggboss ಅನ್ನೋದು ಒಂದು ದೊಡ್ಡ ರಿಯಾಲಿಟಿ ಶೋ. ಈ ರಿಯಾಲಿಟಿ ಶೋ ಶೋಗೆ ಹೋಗೋಕ್ಕಿಂತ ಮುಂಚೆ ಅಲ್ಲಿ ಹೋದಂತಹ ಕಂಟೆಸ್ಟೆಂಟ್ ನಮ್ಮ ಪ್ರಥಮ್ ಅವರು ಹೇಳಿರುವಂಥದ್ದು ನೂರ ಹದಿನಾಲ್ಕು ಪುಟದ ಒಂದು ಅಗ್ರಿಮೆಂಟ್ ಇರತ್ತಂತೆ. ಅದಕ್ಕೆ ಸೈನ್ ಹಾಕಿ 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 ಅವ್ರ ಕೈ ನೋವು ಬಂತು ಅಂತ ಹೇಳ್ತಾರೆ. ನಾನು ಪ್ರತಿ ಸಾರಿ ಹೇಳ್ತಾ ಇದ್ದೆ, biggboss ಒಂದು ರಿಯಾಲಿಟಿ ಶೋ ಅಲ್ಲಿ ಅದರದ್ದೇ ಆದಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದರದ್ದೇ ಆದಂತಹ ಒಂದು ಅಗ್ರಿಮೆಂಟ್ ಕೂಡ ಮಾಡ್ಕೊಂಡಿರ್ತಾರೆ. ಆ ಅಗ್ರಿಮೆಂಟಿಗೆ ಯಾವ್ದಾವ್ದಕ್ಕೆ ನಾವು ಸೈನ್ ಹಾಕ್ತೀವೋ ಅದ್ರ ಪ್ರಕಾರ ನಾವು ನಡ್ಕೊಳ್ಳೇಬೇಕು. ಅಷ್ಟು ದಿನಗಳ ಕಾಲ ನಾವು ಅವ್ರು ಹೇಳ್ದಂಗೆ ಕೇಳಲೇಬೇಕಾಗತ್ತೆ. ಅದೊಂದು ಅಗ್ರಿಮೆಂಟ್ ನಡೆಯುತ್ತೆ ಕೋರ್ಟ್ ಮುಖಾಂತರ ಅಂತಲೂ ಕೂಡ ಸುಮಾರು ಸಾರಿ ಹೇಳಿದ್ದೆ. ಅದರಂತೆಯೇ ಪ್ರಥಮ್ ಹೇಳಿರೋ ಪ್ರಕಾರ ಒಂದು ನೂರ ಹದಿನಾಲ್ಕು ಪುಟದ ಒಂದು ಅಗ್ರಿಮೆಂಟ್ ಇರತ್ತಂತೆ. ಸೊ ಆ ಅಗ್ರಿಮೆಂಟಲ್ಲಿ ಯಾರ್ಯಾರು ಯಾವ ರೀತಿ ಅಗ್ರಿಮೆಂಟ್ ಮಾಡ್ಕೋತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ಯಾವ ಅಗ್ರಿಮೆಂಟಿಗೆ ಸೈನ್ ಹಾಕಿರ್ತಾರೋ ಆ ಅಗ್ರಿಮೆಂಟ್ ಪ್ರಕಾರ ನಾವು ನಡ್ಕೊಳ್ಳೇಬೇಕಾಗತ್ತೆ. ಆರು ತಿಂಗಳು ಇರುತ್ತೋ ಐದು ವರ್ಷ ಇರುತ್ತೋ ಅದು ಆ ಒಂದು ಕಂಟೆಸ್ಟೆಂಟ್ಗಳಿಗೆ ಮಾತ್ರ ಗೊತ್ತಿರುತ್ತೆ. ಅಂದರೆ ಈಗ ಬಿಗ್ ಬಾಸ್ಗೆ ಮೋಕ್ಷಿತನೂ ಹೋಗಿರ್ತಾರೆ, ಮತ್ತು ನಮ್ಮ ಐಶ್ವರ್ಯನೂ ಹೋಗಿರ್ತಾರೆ, ತ್ರಿವಿಕ್ರಮ್ ಹೋಗಿರ್ತಾರೆ, ನಮ್ಮ ಭವ್ಯ ಗೌಡ ಅವ್ರು ಹೋಗಿರ್ತಾರೆ, ಇಷ್ಟು ಜನ ಕಂಟೆಸ್ಟೆಂಟ್ಗಳು ಹೋಗಿರ್ತಾರೆ. ಬಟ್ ಎಲ್ಲ ಕಂಟೆಸ್ಟೆಂಟ್ಗಳು ಒಂದೇ ಅಗ್ರಿಮೆಂಟ್ ಇರುತ್ತಾ? ನಥಿಂಗ್. ಒಬ್ಬೊಬ್ಬರು ಅವರವರ ಅನುಕೂಲಕ್ಕೆ ತಕ್ಕನಾಗೆ ಅವ್ರಿಗೆ ಹೆಂಗೆ ತೀರ್ಮಾನ ಬೇಕೋ ಆ ರೀತಿ ಅಗ್ರಿಮೆಂಟ್ನ ಮಾಡ್ಕೊಂಡಿರ್ತಾರೆ. ಅಂದರೆ ಆರು ತಿಂಗಳಲ್ಲಿ ನಾನು ಏನೋ ಒಂದು ಮಾಡ್ಕೊಡ್ತೀವಿ ಅನ್ನೋದು ನಿಮಗೆ ಒಪ್ಪಿಗೆ ಇದ್ದರೆ ಮಾತ್ರ ಆ ಅಗ್ರಿಮೆಂಟಿಗೆ ಸೈನ್ ಹಾಕಿರ್ಬೇಕಾಗತ್ತೆ. ಇಲ್ಲ ಅಂದರೆ ಇಲ್ಲ, ನಾನು ಇದೊಂದು ಶೋ ಮಾತ್ರ ಮುಗಿಸ್ಬಿಟ್ಟು ಹೋಗ್ತೀನಿ ಅನ್ನೋದೊಂದು ಅಗ್ರಿಮೆಂಟ್ ಇದ್ದರೆ ಅದೊಂದು ಮಾಡ್ಕೊಡ್ಬೇಕಾಗತ್ತೆ ಆ ರೀತಿ. ಮತ್ತು biggboss ರಿಯಾಲಿಟಿ ಶೋ ಅಲ್ಲಿ ನೀವೇನಾದರೂ ಒಂದು ಅಗ್ರಿಮೆಂಟ್ ಮಾಡಿಕೊಂಡು ಒಂದು ಸೈನ್ ಹಾಕಿದ್ದೀರಾ ಅಂದರೆ ಅದು ಮಾಡಿಕೊಡ್ಲಿಲ್ಲ ಅಂದರೆ ಅದ್ರದ್ದೇ ಅದಕ್ಕೆ ಅಂತೇಳಿ ಕೆಲವೊಂದು ದಂಡಗಳನ್ನ ವಿಧಿಸುವಂಥದ್ದಿರುತ್ತೆ. ನೀವು ಇನ್ನೊಂದು ಶೋನಾರು ಮಾಡ್ಕೊಡ್ಬೇಕಾಗತ್ತೆ, ಇಲ್ಲಾಂದರೆ ಇಷ್ಟು ಹಣ ಅಂತೇಳಿ ದಂಡನೂ ಕೂಡ ವಿಧಿಸುವಂಥದ್ದಿರುತ್ತೆ. ಸೊ ಆ ರೀತಿ ಆ ಶೋ ಒಳಗಡೆ ಹೋಗ್ತೀರಾ ಅಂತಂದರೆ ಜನಾಗೆ ಹೊರ ಹೊರಗಡೆ ವಾಪಸ್ ತಗೊಬರ್ಬೇಕು. ನೀವಾಗೆ ವಾಪಸ್ ಬರ್ತೀರಾ ಅಂದರೆ ಅದಕ್ಕೊಂದು ಏನಕ್ಕೆ ಅಗ್ರಿಮೆಂಟಿಗೆ ಸೈನ್ ಹಾಕಿ ಹೋಗಿರ್ತೀರಾ, ಆ ಅಗ್ರಿಮೆಂಟ್ನ ಮುರಿದಿದ್ದೀರಾ ಅಂತ. ಸೊ ಅಗ್ರಿಮೆಂಟ್ ಪ್ರಕಾರ ಏನು ಅವರು ಕ್ರಮ ತಗೋಬೇಕು ಆ ಕ್ರಮನ ತಗೊತಾರೆ. ಆ ರೀತಿ ಇರುತ್ತೆ ಇದೊಂದು ರೂಲ್ಸ್. ಸೊ ಹಂಗಾಗಿ ಒಂದು ಕಂಟೆಸ್ಟೆಂಟ್ ಏನು ಅಗ್ರಿಮೆಂಟು ಇನ್ನೊಂದು ಕಂಟೆಸ್ಟೆಂಟ್ಗಳಿಗೆ ಗೊತ್ತಿರೋದಿಲ್ಲ. ಅವ್ರವ್ರು ಏನೇನು ಸೈನ್ ಹಾಕೊಂಡಿರ್ತಾರೆ ಅದು ಗೊತ್ತಿರುತ್ತೆ. ಇಲ್ಲಿ ನಾವು ಅಗ್ರಿಮೆಂಟ್ ಅನ್ನೋದು ಒಂದು ಇಟ್ಕೊಂಡು ಭವ್ಯ ಗೌಡ ಅವರು ಇಲ್ಲಿ ಕನ್ನಡ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಸೊ ಅಗ್ರಿಮೆಂಟ್ಗೆ ಸೈನ್ ಹಾಕಿದ್ರು. ಆರು ತಿಂಗಳಿಗೆ ಅವರು ಅಗ್ರಿಮೆಂಟ್ ಮಾಡ್ಕೊಂಡಿದ್ರಲ್ವ, ಅದಕ್ಕೆ ಈ ರೀತಿ ಕನ್ನಡ ಸೀರಿಯಲ್ ನಿಂತಿದೆ ಅಂತ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಬಟ್ ಇಲ್ಲಿ ನಡೆದಿರೋ ಅಂಥದ್ದೇನು, ಅವರೇ ಒಂದು ಅಗ್ರಿಮೆಂಟ್ ಪ್ರಕಾರ ಏನು ಸೈನ್ ಹಾಕಿರ್ತಾರೆ, ಇಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದು ಭವ್ಯ ಗೌಡ ಅವ್ರಿಗೆ ಗೊತ್ತು, biggboss ಟೀಮ್ಗೆ ಗೊತ್ತು, ಕಲರ್ಸ್ ಕನ್ನಡ ಚಾನಲ್ಗೆ ಗೊತ್ತು. ಇದ್ರ ಮಧ್ಯ ನಾವು ಏನು ಗೊತ್ತ ಗೊತ್ತಾಗೋಕ್ಕೆ ಚಾನ್ಸ್ ಇಲ್ಲ. Because ಅದೊಂದು ಕಾನೂನಾತ್ಮಕವಾದಂತಹ ಒಂದು ರೂಲ್ಸ್ ಆಗಿರುತ್ತೆ, ಅವರಿಬ್ರ ಮಧ್ಯೆನೇ ಗೊತ್ತಿರುತ್ತೆ. ಈಗ ಅವರಿಬ್ರ ಮಧ್ಯೆ ಏನು ನಡೆದಿದೆಯೋ, ಏನು ಅಗ್ರಿಮೆಂಟ್ ರೂಲ್ಸು ಬ್ರೇಕ್ ಆಗಿದೆಯೋ ಅದ್ರ ಪ್ರಕಾರ ಅವ್ರ ಕೋರ್ಟಲ್ಲಿ ಕೇಸ್ ಆಗಿರುತ್ತೆ. ಸೊ ನಾವಿಲ್ಲಿ ಇದಕ್ಕೆ ನಡೆದಿದೆ, ಹಿಂಗೆ ನಡೆದಿದೆ, ಇದು ಭವ್ಯ ಅವರೇ ತಪ್ಪು ಮಾಡಿದಾರೋ ಅಥವಾ ಅಲ್ಲಿ biggboss ಟೀಮೇ ತಪ್ಪು ಮಾಡಿದ್ಯೋ ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ನಮಗೇನು ಗೊತ್ತಿಲ್ಲ. ಅದರಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರೆಲ್ಲೂ ಹೇಳ್ಕೊಳ್ತಾ ಇಲ್ಲ ಭವ್ಯ ಗೌಡವರು ನಂದು ಈ ಥರ ತಪ್ಪಿದೆ ಅಥವಾ ನಾನು ಈ ರೀತಿ ನನ್ನಿಂದ ತಪ್ಪಾಗಿದೆ ಅಂತನಾಗಲಿ ಅವರೆಲ್ಲೂ ಕೂಡ ವಿಡಿಯೋ ಮಾಡಿ ಹಾಕಿಲ್ಲ. ಸೊ ಹಾಗಾಗಿ ನಾವೆಲ್ಲೂ ಕೂಡ ಜಡ್ಜ್ ಮಾಡೋದಕ್ಕೆ ಆಗೋದಿಲ್ಲ, ಭವ್ಯ ಅವರೇ ತಪ್ಪು ಮಾಡಿದ್ದಾರೆ ಅಂತ ಹೇಳಿ ನಾವು ಹೇಳೋದಕ್ಕಾಗಲ್ಲ. ಇಲ್ಲಿ ನಮ್ಮ ನಮ್ರತಾ ಗೌಡ ಅವರಾಗಲಿ ಕಿರಣ್ ರಾಜ್ರವರಾಗಲಿ ಮಾತಾಡಿರೋದು ವಿಡಿಯೋದಲ್ಲಿ ಏನಪ್ಪ ಅಂದರೆ, ಒಂದು ಕಾನೂನು ಮುಖಾಂತರ ಏನು ಸಮಸ್ಯೆ ಆಗಿದೆ, ಸೊ ಆ ಸಮಸ್ಯೆನ ಬಗೆಹರಿಸಲಿದ್ದೀವಿ. ಬಗೆಹರಿಸ್ಕೊಂಡು ನಂತರ ನಾವು ನಿಮ್ಮ ಮುಂದೆ ಬಂದೇ ಬರ್ತೀವಿ. ತಡ ಆಗುತ್ತೆ ಅಷ್ಟೇ, ಬಟ್ ಬಂದೇ ಬರ್ತೀವಿ. ಬರೋದಂತೂ ನಿಲ್ಲೋದಿಲ್ಲ. ಕಾನೂನು ಸಮಸ್ಯೆ ಅಂತೂ ಆಗಿದೆ, ಲೀಗಲ್ ಇಶ್ಯೂಸ್ ಆಗಿದೆ ಅಂತ ಹೇಳಿ ಅವರು ಇಬ್ಬರು ಕೂಡ ಹೇಳಿರೋವಂಥದ್ದು. ಸೊ ಆ ಸಮಸ್ಯೆ ಏನು ಅಂತೇಳಿ ಭವ್ಯ ಅವ್ರದ್ದೇ ಮೇನ್ ತಪ್ಪಿದೆಯೋ ಅಥವಾ ಚಾನಲ್ ತಪ್ಪಿದೆಯೋ ಅಥವಾ ಬೇರೆ ಇನ್ನೇನಾದ್ರು ಇದೆಯೋ ಅದೆಲ್ಲದಕ್ಕೂ ಕೂಡ ಅವರೇ ಉತ್ತರ ಕೊಡಬೇಕು. ಸುಮ್ಮನೆ ನಾವು ಅವ್ರದ್ದು ತಪ್ಪಿದೆ, ಇವ್ರದ್ದು ತಪ್ಪಿದೆ, bhavya gowda ಅವರು ದುಡ್ಡಿನ ಆಸೆಗೋಸ್ಕರ ಇಲ್ಲಿಗೆ ಬಂದರು, ಈ ಚಾನಲ್ಗೆ, ಆ ಚಾನಲಲ್ಲಿ ಇದು ಮಾಡಿದ್ರು ಅಂತ ಸುಮ್ಮ ಸುಮ್ಮನೆ ಕೆಟ್ಟ ಕೆಟ್ಟದಾಗಿ ವಿಡಿಯೋ ಮಾಡೋದಕ್ಕಿಂತ ಒಂದು ಹೆಣ್ಣು ಮಗಳಿಗೆ ನಾವು ಯೋಚನೆ ಮಾಡೋಣ, ವಿಷಯನ ಫಸ್ಟ್ ತಿಳ್ಕೊಳ್ಳೋಣ. ಸುಳ್ಳು ಸುದ್ದಿನ ನಂಬ್ಕೊಂಡು ಏನೋ ಅವ್ರ ಮೇಲೆ ಆರೋಪ ಬಂದಿದೆ ಅಂದ ಮಾತ್ರಕ್ಕೆ ಅವ್ರ ಮೇಲೆ ಇನ್ನೂ ಇನ್ನೂ ಆರೋಪನ ಹೆಚ್ಚು ಹೆಚ್ಚು ಆರೋಪನ ಮಾಡೋದಕ್ಕಿಂತ ಅವ್ರ ಎಲ್ಲ ಸಮಸ್ಯೆಗಳನ್ನ ಬೇಗ ಪರಿಹರಿಸ್ಕೊಂಡು ನಮಗೆ ಬೇಕಾಗಿರೋದು ಒಳ್ಳೆ ಒಂದು ಕಂಟೆಂಟ್ ಏನಂದರೆ ಒಂದು ಒಳ್ಳೆ ಸೀರಿಯಲ್ ಬರ್ತಾ ಇದೆ, ಕನ್ನಡ ಸೀರಿಯಲ್. ಆ ಸೀರಿಯಲ್ಗೋಸ್ಕರ ನಾವೆಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇರೋರು ಕೂಡ ಒಳ್ಳೆ ಪರ್ಸನ್ಸು. ಸೊ ಆ ಒಂದು ಸೀರಿಯಲ್ಗೋಸ್ಕರ ನಾವು ವೆಯ್ಟ್ ಮಾಡೋಣ. ಅವ್ರ ಪರ್ಸ್ನಲ್ ಇಶ್ಯೂಸ್ ಏನಿದೆ ಅದು ಅವ್ರು ಬಗೆಹರಿಸ್ಕೋತಾರೆ. ಬಗೆಹರಿಸ್ಕೊಂಡು ನಮಗೆ ಬೇಗ ಬರಲಿ ಅನ್ನೋದನ್ನು ನಾವು ಆಶಿಸೋಣ ಅಂತ ಕೇಳ್ಕೊತೀನಿ. ಅದರ ಬದಲಾಗಿ ಸುಮ್ಮನೆ ಇಲ್ಲದ ಸುಳ್ಳು ಸುದ್ದಿಗಳನ್ನ ಹಬ್ಸೋದನ್ನ ನಂಬಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. ಪ್ರಥಮ ಅವರು ಕ್ಲಾರಿಟಿ ಕೊಟ್ಟಿದ್ದಾರೆ. ಆ ಅಗ್ರಿಮೆಂಟಿಗೆ ಅವ್ರು ಏನೇನು ಸೈನ್ ಹಾಕಿರ್ತಾರೆ, ಒಬ್ಬ biggboss ಕಂಟೆಸ್ಟೆಂಟ್ ಆಗಿ biggboss ರೂಲ್ಸ್ಗಳು ಗೊತ್ತೇ ಇರುತ್ತೆ ಅಲ್ವಾ, ಒಂದು ಕಂಟೆಸ್ಟೆಂಟ್ ವಿನ್ನರ್ ಕೂಡ ಅವರು. ಸೊ ಹಂಗಾಗಿ ಪ್ರಥಮ್ ಹೇಳ್ತಾ ಇರೋದು ಆ ಅಗ್ರಿಮೆಂಟ್ ಸೈನಲ್ಲಿ ಅವ್ರು ಏನಕ್ಕೆ ಸೈನ್ ಮಾಡಿರ್ತಾರೋ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಹಾಗಾಗಿ ಇಲ್ಲಿ ಸ್ಟೇ ತಂದಿರೋದಕ್ಕೆ bhavya gowda ಅವರೇ ಕಾರಣನ ಅಥವಾ ಬೇರೆ ಇನ್ನೊಂದು ಕಾರಣನ ಸ್ವಲ್ಪ ವೆಯ್ಟ್ ಮಾಡಿ ನಾವು ತಿಳ್ಕೊಳ್ಳೋಣ. ಸುಮ್ಮನೆ ಆರೋಪನ ಹೊರ್ಸೋದು ಬೇಡ. ಈಗ ಸದ್ಯಕ್ಕೆ ಎಲ್ಲ ಒಂದು ಹಂತಕ್ಕೆ ಬಂದಿರ್ಬೋದು. ಹಂಗಾಗಿ bhavya gowda ಅವರು ಸ್ವಲ್ಪ ಈಗ ಆಕ್ಟಿವ್ ಆಗಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಸೊ ಬೇಗ ಎಲ್ಲ ಸರಿ ಹೋಗಲಿ. ಮತ್ತೆ ನಮ್ಮ ಕರ್ಣ ಸೀರಿಯಲಲ್ಲಿ ನಿಧಿಯಾಗಿ ನಿತ್ಯ, ನಿಧಿ ಮತ್ತು ನಮ್ಮ ಕರ್ಣ ಬರಲಿ ಅನ್ನೋದು ನನ್ನ ಒಂದು ಆಸೆ. ನಿಮೇನು ನಿಮಗೇನು ಅನಿಸುತ್ತೆ ಮರೀದೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. bhavya gowda ಅವ್ರದ್ದೇ ತಪ್ಪು ಅನಿಸುತ್ತಾ ಅಥವಾ ಈ ಅಗ್ರಿಮೆಂಟ್ ಅಲ್ಲಿ bhavya gowda ನಿಜವಾಗ್ಲೂ ಸೈನ್ ಹಾಕಿದಾರಾ ಏನು ಎತ್ತ ಅಂತೇಳಿ ಮರೀದೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಬಾಯ್.